Welcome back to Mister Allrounder seventeen YouTube channel. ನಾನು ನಿಮ್ಮ ಪ್ರೀತಿಯ ಸುಮಂತ್ ಅಲಿಯಾಸ್ ನವೀನ್ ಮಾತಾಡ್ತಾ ಇರೋದು. ಇವತ್ತು ನಾವು ಶ್ರೀ ಕೊಟ್ಟೂರೇಶ್ವರ ಸ್ವಾಮಿಯ ದರ್ಶನಕ್ಕೆ ಬಂದಿದ್ದೀವಿ ಕೊಟ್ಟೂರಿಗೆ. ಕೊಟ್ಟೂರು ಅಂದ ತಕ್ಷಣ ನಿಮ್ಗೆ ಇನ್ನೊಂದು ನೆನಪು ಬರಲಿ, ಕನಕ ಅವ್ರು ಗೊತ್ತಾ? ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಈ ಸಾಂಗನ್ನ ಮತ್ತೆ ಟ್ರೆಂಡಿಂಗ್ ಅಲ್ಲಿ ತಂದಿರ್ತಕ್ಕಂಥ ಕನಕ ಅವರ ಊರಿಗೆ ಬಂದಿದ್ದೀವಿ. ಇಲ್ಲಿ ಶ್ರೀ ಕೊಟ್ಟೂರೇಶ್ವರ ಸ್ವಾಮಿ ತುಂಬಾನೇ ಫೇಮಸ್ಸು, ನಮ್ಮ ದೇಶದಲ್ಲಿಯೇ ಫೇಮಸ್ ಆದ ದೇವರು. ಹಾಗೆ ಇಲ್ಲಿ ಕೊಟ್ಟೂರು ತೇರು ನಡೆಯುತ್ತೆ, ಅದು ತುಂಬಾನೇ ಫೇಮಸ್ಸು, ವರ್ಷಕ್ಕೊಂದ್ಸರಿ ನಡೆಯುತ್ತೆ. ಈ ತೇರಿಂದನೇ ಈ ಕೊಟ್ಟೂರೇಶ್ವರ ಸ್ವಾಮಿ ತುಂಬಾನೇ ಫೇಮಸ್ಸು. ಬನ್ನಿ ನೋಡ್ಕೊಂಡ್ ಬರೋಣ ಒಳಗಡೆ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಶ್ರೀ ಕೊಟ್ಟೂರೇಶ್ವರ ದೇವರು ಕೇವಲ ತಾಲೂಕಿನಲ್ಲಿ ಅಷ್ಟೇ ಅಲ್ಲದೆ, ಜಿಲ್ಲೆಯಲ್ಲೂ ಅಷ್ಟೇ ಅಲ್ಲದೆ, ಕರ್ನಾಟಕದಲ್ಲಿ ಅಷ್ಟೇ ಅಲ್ಲದೆ, ಇಡೀ ದೇಶದಲ್ಲೇ ಕೂಡ ಒಂದು ಮಹತ್ವದ ಒಂದು ಹೆಸರನ್ನು ಪಡ್ಕೊಂಡಿದೆ ಶ್ರೀ ಕೊಟ್ಟೂರೇಶ್ವರ ದೇವಸ್ಥಾನ. ಕೊಟ್ಟೂರೇಶ್ವರ ದೇವಸ್ಥಾನ ಸದ್ಯ ಇರೋದು ಕೊಟ್ಟೂರಿನಲ್ಲಿ. ಈ ಕೊಟ್ಟೂರು ಸದ್ಯ ವಿಜಯನಗರ ಜಿಲ್ಲೆಯಲ್ಲಿ ಬರುತ್ತೆ. ಇದು ತಾಲೂಕು ಕೂಡ ಮುಂಚೆ ಬಳ್ಳಾರಿ ಜಿಲ್ಲೆಯಲ್ಲಿತ್ತು, ಮತ್ತೆ ಹೊಸದಾಗಿ ಹೊಸಪೇಟೆ ಮಾಡಿದ್ರು. ಹೊಸಪೇಟೆನೇ ಈಗ ವಿಜಯನಗರ ಅಂತಾನೂ ಕರಿ ಕರೀತಾರೆ. ಈ ಒಂದು ಜಿಲ್ಲೆಯಲ್ಲಿ ಬರುವಂತಹ ತಾಲೂಕುಗಳು ಕೊಟ್ಟೂರು, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಕೂಡ್ಲಿಗಿ, ಹಿರೇಹಡಗಲಿ, ಈ ಆರು ತಾಲೂಕುಗಳು ಬರ್ತವೆ. ಇದರಲ್ಲಿ ಪ್ರಮುಖವಾಗಿ ಕೊಟ್ಟೂರು ತುಂಬಾನೇ ಹೆಸರುವಾಸಿ, ಅದು ಕೊಟ್ಟೂರೇಶ್ವರ ದೇವಸ್ಥಾನಕ್ಕೆ. ಈ ಕೊಟ್ಟೂರೇಶ್ವರ ದೇವಸ್ಥಾನ ನಮ್ಮ ರಾಜಧಾನಿ ಬೆಂಗಳೂರಿನಿಂದ ಇನ್ನೂರ ಎಂಬತ್ನಾಲ್ಕು ಕಿಲೋಮೀಟರ್ ಆಗುತ್ತೆ. ಹಾಗೆ ಮಧ್ಯ ಕರ್ನಾಟಕ ದಾವಣಗೆರೆಯಿಂದ ಅರವತ್ತೊಂದು ಕಿಲೋಮೀಟರ್ ಆಗುತ್ತೆ. ಈ ಕೊಟ್ಟೂರೇಶ್ವರ ದೇವರು ಇಡೀ ದೇಶದಲ್ಲಿಯೇ ತುಂಬಾನೇ ಫೇಮಸ್ಸು. ಹಾಗೆ ಈ ಕೊಟ್ಟೂರು ಪಾದಯಾತ್ರೆಗೆ ಹೆಸರುವಾಸಿಯಾಗಿದೆ. ನಮ್ಮ ರಾಜ್ಯ ಅಲ್ಲದೆ ಹೊರ ರಾಜ್ಯದಿಂದನೂ ಕೂಡ ಇಲ್ಲಿ ಪಾದಯಾತ್ರೆ ಬರ್ತಾರೆ. ಅದು ಆವತ್ತಿನ ದಿನ ರಥೋತ್ಸವ ಇರುತ್ತೆ. ಆ ರಥೋತ್ಸವ ಈ ವರ್ಷ ಮಾರ್ಚ್ ನಾಲ್ಕನೇ ತಾರೀಕಿದೆ. ಆ ತಾರೀಕಿಗೆ ಇಲ್ಲಿ ತುಂಬಾನೇ ಜನ ಬಂದಿರ್ತಾರೆ, ಲಕ್ಷ ಲಕ್ಷ ಜನ ಬಂದಿರ್ತಾರೆ. ಬೇರೆ ರಾಜ್ಯದಿಂದನೂ ಬಂದಿರ್ತಾರೆ, ನಮ್ಮ ರಾಜ್ಯದವರಂತೂ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಇದು ಪಾದಯಾತ್ರೆಯು ಕೂಡ ತುಂಬಾನೇ ಫೇಮಸ್ಸು. ಬೇಕಾದ್ರೆ ನೀವು ಸರ್ಚ್ ಮಾಡಿ ಪಾದಯಾತ್ರೆ ಅಂತ ಹೊಡೆದ್ರೆ ಅದು ಕೊಟ್ಟೂರು ಪಾದಯಾತ್ರೆ ಕರ್ನಾಟಕದಲ್ಲಿ ತುಂಬಾನೇ ಫೇಮಸ್ಸು. ಈ ಒಂದು ಪಾದಯಾತ್ರೆಗೆ ಹೊರ ರಾಜ್ಯದಿಂದನೂ ಕೂಡ ತುಂಬಾ ಜನ ಬರ್ತಾರೆ. ಅಷ್ಟೊಂದು ನಂಬಿಕೆ ಕೊಟ್ಟೂರೇಶ್ವರ ದೇವರ ಮೇಲೆ. ನಾವಿವಾಗ ಬಂದಿರೋದು ಶ್ರೀ ಕೊಟ್ಟೂರೇಶ್ವರ ದೇವಸ್ಥಾನಕ್ಕೆ, ಅದು ಕೊಟ್ಟೂರಿನಲ್ಲಿ. ಹಾಗಾದ್ರೆ ಇದರ ಹಿನ್ನೆಲೆ ಏನು, ದೇವಸ್ಥಾನ ಹೇಗಿದೆ ನೋಡೋಕೆ, ದೇವರ ಪವಾಡ ಏನೋ ನಾವು ತಿಳ್ಕೊಬೇಕಲ್ವಾ? ಬನ್ನಿ, ದೇವಸ್ಥಾನದ ಇತಿಹಾಸದ ಜೊತೆಗೆ ದೇವಸ್ಥಾನ ಕೂಡ ನಿಮ್ಗೆ ತೋರಿಸ್ಬಿಡ್ತೀನಿ.
ಶ್ರೀ ಗುರು ಕೊಟ್ರೇಶ್ವರ ನಮಸ್ಕರಿಸುತ್ತಾ, ನನ್ನ ಹೆಸರು ಸಿ ಎಚ್ ಎಂ ನಾಗರಾಜ್ ಅಂತಂದೇಳಿ. ನಾನು ಈ ಮಠದಲ್ಲಿ ಸಣ್ಣನಿದ್ದಾಗಿಂದ ಸೇವೆ ಮಾಡ್ಕೊಂತ ಬಂದಿರತಕ್ಕಂತ ಇದು ಈ ಆ ಅನುಭವದ ಮೇಲೆ ಕೊಟ್ರೇಶ್ವರನ ಜೀವನ ಚರಿತ್ರೆ ಬಗ್ಗೆ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಅಂದ್ರೆ ಕೊಟ್ರೇಶ್ವರರು ಯಾವ ರೀತಿ ಈ ಭೂಲೋಕಕ್ಕೆ ಬಂದ್ರು, ಅವರು ತಮ್ಮ ಕಾರ್ಯಗಳನ್ನ ಮತ್ತು ತಮ್ಮ ಸ್ಥಾನಗಳನ್ನ ಯಾವ ರೀತಿ ಗುರುತಿಸಿಕೊಂಡ್ರು, ಹೀಗೆ ಭಕ್ತಿಯ ಮೂಲಕ ಪರಾಕಾಷ್ಠೆಯನ್ನು ಮೆರೆದ್ರು ಅನ್ನೋದ್ ಬಗ್ಗೆ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಕೊಟ್ರೇಶ್ವರರು ಪ್ರಪ್ರಥಮವಾಗಿ ಈ ಭೂಲೋಕಕ್ಕೆ ಬರೋಕ್ಕಿಂತ ಮುಂಚಿತವಾಗಿ ಆ ಈ ಭೂಲೋಕದಲ್ಲಿ ಒಂದು ಅಧರ್ಮ ಮತ್ತು ಮೂಢನಂಬಿಕೆ ಬಹಳ ಮತ್ತು ಶಿವನ ಆರಾಧನೆ ಕಡಿಮೆ ಇರುತ್ತಂತೆ. ಅದಕ್ಕೆ ಶಿವ ಏನ್ ಮಾಡ್ತಾನಪ್ಪ ಅಂದ್ರೆ ಪಂಚಗಣಾಧೀಶ್ವರನ್ನ ಸೃಷ್ಟಿ ಮಾಡ್ತಾನೆ. ಆ ಪಂಚಗಣಾಧೀಶ್ವರರು ಯಾರಪ್ಪ ಅಂದ್ರೆ ಅರಸೀಕೆರೆ ಕೋಲ್ಶಾಂತೇಶ್ವರ, ಕೂಡಳ್ಳಿ ಮದ್ದಾನೇಶ್ವರ, ಹರಪನಹಳ್ಳಿ ಕೆಂಪೇಶ್ವರ, ಕೊಟ್ಟೂರು ಕೊಟ್ಟೂರೇಶ್ವರ ಅಂತ ಇಷ್ಟು ಇವರು ನಾಯಕನಹಟ್ಟಿ ತಿಪ್ಪೇಸ್ವಾಮಿ. ಇವರು ಐದು ಮಂದಿ ಪಂಚಗಣಾಧೀಶ್ವರರು. ಇವ್ರು ಈ ಭೂಲೋಕಕ್ಕೆ ಬರೋದು ಶಿವನ ಆರಾಧನೆ ಜಾಸ್ತಿ ಮಾಡ್ಬೇಕು ಅನ್ನೋ ಒಂದು ದೃಷ್ಟಿಯಿಂದಾನೇ ಬರ್ತಾರೆ. ಅದರಲ್ಲೂ ಕೊಟ್ರೇಶ್ವರನ ಸೃಷ್ಟಿ ಮಾಡ್ಬೇಕಾದ್ರೆ ನಂದಿಯ ಆತ್ಮ ತಗೊಂಡೆ ಈಶ್ವರ ಕೊಟ್ರೇಶ್ವರನ ಸೃಷ್ಟಿ ಮಾಡ್ತಾರೆ. ಅದಕ್ಕೋಸ್ಕರ ಇವ್ರು ಬಸವೇಶ್ವರ ಅಂತ ಕರೀತಾರೆ. ಇವ್ರು ಈ ಭೂಲೋಕದಲ್ಲಿ ಅವತಾರ ತಾಳಿ ತಮ್ಮ ಪವಾಡಗಳನ್ನ ಮಾಡ್ಕೊಂತ ಸಂಚಾರದ ಮೂಲಕ ಬರ್ಬೇಕಾದ್ರೆ ಅವ್ರಿಗೊಂದು ಆಜ್ಞೆ ಆಗುತ್ತಂತೆ, ನೀವು ಇಂತಿಂತ ಸ್ಥಳದಲ್ಲಿ ನೆಲೆಸ್ಬೇಕು ಅಂತಂತೇಳಿ. ಅದೇ ಪ್ರಕಾರವಾಗಿ ಇವರು ಪಂಚಗಣಾಧೀಶ್ವರರು ಆ ಆ ಐದು ಸ್ಥಳಗಳಲ್ಲಿ ಅವರು ನೆಲೆಯೂರ್ತಾರೆ. ನಾಯಕನಹಟ್ಟಿಯಲ್ಲಿ ತಿಪ್ಪೇಸ್ವಾಮಿ, ಅರಸೀಕೆರೆಯಲ್ಲಿ ಕೋಲ್ಶಾಂತೇಶ್ವರ, ಕೂಡಳ್ಳಿಯಲ್ಲಿ ಮದ್ದಾನೇಶ್ವರ, ಹರಪನಹಳ್ಳಿಯಲ್ಲಿ ಕೆಂಪೇಶ್ವರ, ಕೊಟ್ಟೂರಲ್ಲಿ ಕೊಟ್ಟರೇಶ್ವರ. ಆ ನಾಲ್ಕು ಮಂದಿ ನೆಲೆಸಿದ ಮೇಲೆ ಕೊಟ್ರೇಶ್ವರ ಈ ಊರಿಗೆ ನೆಲೆಸ್ಬೇಕಂತ ಬಂದಾಗ ಫಸ್ಟ್ ಈ ಊರಿಗೆ ಬಂದ ತಕ್ಷಣನೇ ಅವರು ಆರಿಸ್ಕೊಂಡಿರ್ತಕ್ಕಂಥ ಸ್ಥಳ ಯಾವ್ದಪ್ಪ ಅಂದ್ರೆ ಈಗ ಇರ್ತಕ್ಕಂಥ ಮುರ್ಕಲ್ಲು ಮಠ ಅಂತಂದೇಳಿ ನಾವು ಹೇಳ್ಬೋದು. ಆ ಮುರ್ಕಲ್ ಮಠದಲ್ಲಿ ಒಂದು ವಾಸ್ತವ್ಯ ಹೂಡ್ತಾರೆ ಅವರು. ಆ ವಾಸ್ತವ್ಯ ಹೂಡೋದ್ರ ಮೂಲಕ ಈ ಊರಿನ ಒಂದು ಪರಿಸರ ಮತ್ತೆ ಈ ಊರಿನ ಧಾರ್ಮಿಕ ಆಚರಣೆ ವಿಚಾರಗಳ ಬಗ್ಗೆ, ಮೂಢನಂಬಿಕೆಗಳ ಬಗ್ಗೆ ಒಂದು ಆ ಸಂಚಾರದ ಮೂಲಕ ಈ ಜನರಲ್ಲಿ ಇರ್ತಕ್ಕಂಥ ಮೂಢನಂಬಿಕೆಗಳನ್ನು ಹೋಗ್ಲಾಡಿಸೋ ಮೂಲಕ ಅವರು ಒಂದು ಆ ಇದ್ರ ಬಗ್ಗೆ ತಿಳ್ಕೊಳ್ಳೋದ್ರ ಮೂಲಕ ಅವ್ರು ಸಂಚಾರ ಮಾಡ್ತಾ ಇರ್ತಾರೆ. ಅಲ್ಲಿಂದ ಕೊಟ್ರೇಶ್ವರರು ಹಿರೇಮಠಕ್ಕೆ ಬರ್ತಾರೆ. ಹಿರೇಮಠಕ್ಕೆ ಬಂದು ಅಲ್ಲಿ ವೀರಭದ್ರ ಮೊದಲು ಮೂಲತಃ ವೀರ ಹಿರೇಮಠ ಅನ್ನೋದು ಆ ವೀರಭದ್ರೇಶ್ವರ ದೇವಸ್ಥಾನ. ಆ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ವೀರಭದ್ರೇಶ್ವರನ ಜಾಗ ಕೇಳ್ತಾರಂತೆ ಕೊಟ್ರೇಶ್ವರರು. ನನಗೆ ಇವತ್ತು ರಾತ್ರಿ ಉಳ್ಕೊಳಕ್ಕೆ ಜೋಳಿಗೆ ಬೆತ್ತ ಇಡಕ್ಕೆ ಜಾಗ ಕೊಡಪ್ಪ ಅಂತ. ಆಯ್ತು ಅಂತಂದೇಳಿ ಕೊಟ್ರೇಶ್ವರರು ಆ ಗುಡಿಯಲ್ಲಿ ಉಳ್ಕೊಳಕ್ಕೆ ಜೋಳಿಗೆ ಮತ್ತೆ ಬೆತ್ತವನ್ನು ಕೊಡ್ತಾರೆ. ಆ ಇಟ್ಕೊಂಡು ಅಲ್ಲಿ ಉಳ್ಕೊಂಡಿರ್ತಾರೆ. ಬೆಳಕು ಕರೆದ್ರೊಳಗೆ ಕೊಟ್ರೇಶ್ವರರು ಆ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಜೋಳಿಗೆ ಮತ್ತೆ ಬೆತ್ತ ಆ ಗುಡಿ ತುಂಬಾ ತುಂಬಿರುತ್ತಂತೆ. ಆ ತುಂಬಿದಾಗ ವೀರಭದ್ರೇಶ್ವರ ಕೇಳ್ತಾರೆ, ಯಾಕಪ್ಪ ನೀನ್ ನನ್ ಗುಡಿಯಲ್ಲಿ ಜೋಳಿಗೆ ಬೆತ್ತ ತುಂಬಿದೆ ಅಂದಾಗೆ ಕೊಟ್ರೇಶ್ವರ ವೀರೇಶ್ವರರು ಪವಾಡಗಳು ನಡೀತಾವಂತ. ಆ ಪವಾಡದಲ್ಲಿ ಆಕಸ್ಮಿಕವಾಗಿ ಒಂದು ಗುಂಡು ಆ ವೀರಭದ್ರೇಶ್ವರನ ಕಾಲಿಗೆ ಬೀಳುತ್ತೆ. ಆ ಕಾಲಿಗೆ ಬಿದ್ದಾಗ ಆ ಕಾಲು ಭಿನ್ನ ಆಗುತ್ತೆ. ಅಂದ್ರೆ ನಮ್ಮ ಹಿಂದೂ ಧರ್ಮದ ಯಾವುದೇ ಒಂದು ಮೂರ್ತಿ ಭಿನ್ನ ಆದ್ರೆ ನಾವು ಪೂಜೆ ಮಾಡಲ್ಲ. ಅದಕ್ಕೋಸ್ಕರ ವೀರಭದ್ರೇಶ್ವರನ್ ಕೇಳ್ತಾರೆ, ನೀನು ನನ್ ಭಿನ್ನ ನನ್ನ ಮೂರ್ತಿ ಭಿನ್ನ ಮಾಡಿದೀಯಾ, ನನ್ಗೆ ಯಾರು ಪೂಜೆ ಮಾಡಲ್ಲ, ನಾನು ಏನ್ ಮಾಡ್ಬೇಕು ಅಂತ ಕೇಳಿದಾಗ, ಇಲ್ಲ ನಾನು ಒಂದು ಬೆತ್ತ ತಂದಿದ್ದೆ, ಅದನ್ನ ತೂರ್ತೀನಿ, ಅದೆಲ್ಲೋ ಬೀಳುತ್ತೆ, ನೀವೆಲ್ಲೋಗಿ ನಿಲ್ಲಿಸ್ರಿ ಅಂತಂದೇಳಿ ವೀರಭದ್ರೇಶ್ವರಿಗೆ ಹೇಳ್ತಾರೆ. ಅದೇ ಪ್ರಕಾರವಾಗಿ ಕೊಟ್ರೇಶ್ವರ ಒಂದು ಬೆತ್ತ ತೂರ್ತಾರೆ. ಅದು ಜಗಳೂರು ತಾಲೂಕು ಕೊಡದಗುಡ್ಡ ಅಂತ ಒಂದು ಊರಿದೆ, ಅಲ್ಲಿ ಬೀಳುತ್ತೆ. ಅವಾಗ ಕೊಟ್ರೇಶ್ವರ ವೀರಭದ್ರೇಶ್ವರರು ಆ ಕೊಡದಗುಡ್ಡಕ್ಕೆ ಹೋಗಿ ನಿಲ್ಲಿಸ್ತಾರೆ. ಆ ಕೊಡದಗುಡ್ಡಕ್ಕೆ ಹೋಗಿ ನಿಲ್ಲಿಸ್ದಾಗೆ ಅಲ್ಲಿ ನೆಲೆಸಿದ ತಕ್ಷಣ ವೀರಭದ್ರೇಶ್ವರ ಹೇಳೋದು ಆ ಒಂದೇ ಮಾತು, ಅಂದ್ರೆ ನಾನು ಅಲ್ಲಿ ಕೊಟ್ಟು ಬಂದಿರತಕ್ಕಂಥ ಊರು ಕೊಟ್ಟೂರು ಆಗುತ್ತೆ, ನಾನು ಇಲ್ಲಿ ಯಾವುದೇ ಒಂದು ಕೊಡದ ಊರನ್ನೇ ಕೊಡದ ಗುಡ್ಡ ಅಂತಂದು ಕರೀರಿ ಅಂತಂದೇಳಿ ಅಲ್ಲಿ ವೀರಭದ್ರೇಶ್ವರ ಆಜ್ಞೆ ಮಾಡ್ತಾರಂತೆ. ಅದೇ ಪ್ರಕಾರವಾಗಿ ಇಲ್ಲಿ ಕೊಟ್ಟೋಗಿರ್ತಕ್ಕಂಥ ಊರು ಕೊಟ್ಟೂರಾಗಿದೆ, ಅಲ್ಲಿ ಕೊಡದೇ ಇರತಕ್ಕಂಥ ಒಂದು ಗುಡ್ಡ ಕೊಡದ ಗುಡ್ಡ ಆಗಿದೆ ಅಂತಂದೇಳಿ ಈ ಒಂದು ಈ ಎರಡು ಹೆಸರುಗಳನ್ನ ನಾವು ಇಲ್ಲಿ ನೆನಪಿಸ್ಕೊಳ್ಬೋದು. ಅದೇ ಪ್ರಕಾರವಾಗಿ ಆ ಅಂದಿನಿಂದ ವೀರಭದ್ರೇಶ್ವರ ದೇವಸ್ಥಾನ ಕೊಟ್ರೇಶ್ವರ ದೇವಸ್ಥಾನವಾಗಿ ಪರಿವರ್ತನೆ ಹೊಂದಿ ಕೊಟ್ರೇಶ್ವರನ ಒಂದು ಪೂಜಾ ಪುನಸ್ಕಾರ ಎಲ್ಲ ನಡೆಯುತ್ತೆ. ತದನಂತರ ಕೊಟ್ರೇಶ್ವರರು ಕೊಟ್ ಗಚ್ಚಿನ ಮಠದಲ್ಲೂ ಜೀವಂತ ಸಮಾಧಿ ಒಂದು ಇದು ಮಾಡ್ತಾರೆ. ಅವರು ಅಷ್ಟಾವರಣ ಪೂಜೆನ ಹಿರೇಮಠದಲ್ಲಿ ಪ್ರತಿಷ್ಠಾಪನೆ ಮಾಡಿ ಬಂದಂತ ಭಕ್ತಾದಿಗಳಿಗೆ ಮುಟ್ಟ ಆಶೀರ್ವಾದ ಮಾಡ್ರಿ ಅಂತಂದೇಳಿ ಅವರು ಜೀವಂತ ಸಮಾಧಿ ಗಚ್ಚಿನ ಮಠಕ್ಕೆ ಹೋಗ್ತಾರೆ.
ಎರಡು ಸಾವಿರದ ಹದಿನೆಂಟರಲ್ಲಿ ಶ್ರೀ ಕೊಟ್ಟೂರೇಶ್ವರ ತೇರು ನಡೆಯುವ ಸಂದರ್ಭದಲ್ಲಿ ಆಯಾ ತಪ್ಪಿ ನೆಲಕ್ಕೆ ಉರುಳಿತು. ಇಷ್ಟೊಂದು ಜನಸಾಗರ ಇದ್ದರೂ ಕೂಡ ಯಾರಿಗೂ ಕೂಡ ದೊಡ್ಡ ಪ್ರಮಾಣದ ಗಾಯಗಳಾಗಲಿ ಅಥವಾ ಸಾವುಗಳಾಗಲಿ ಸಂಭವಿಸಿಲ್ಲ. ಇದಕ್ಕೆ ತಾನೇ ಶ್ರೀ ಕೊಟ್ಟೂರೇಶ್ವರನ ಪವಾಡ ಅಂತ ಕರೆಯೋದು.
ನೋಡಿದ್ರಲ್ಲ ಶ್ರೀ ಕೊಟ್ಟೂರೇಶ್ವರ ದೇವಸ್ಥಾನ, ಇದರ ಇತಿಹಾಸ ಆಗಿರ್ಬೋದು, ಇದರ ಹಿನ್ನೆಲೆ ಆಗಿರ್ಬೋದು ನಿಮಗೆ ತಿಳಿಸಿದ್ದೀನಿ ಈ ವಿಡಿಯೋದಲ್ಲಿ. ಹಾಗೆ ಇನ್ನೊಂದು ಪ್ರಮುಖವಾಗಿ ಹೇಳ್ತಾ ಇದ್ದೀನಿ, ಇಲ್ಲಿ ಮಾರ್ಚ್ ನಾಲ್ಕನೇ ತಾರೀಕು ರಥೋತ್ಸವ ಇದೆ, ಅಂದ್ರೆ ಕೊಟ್ಟೂರು ತೇರಿದೆ. ದಯವಿಟ್ಟು ಯಾರು ಕೂಡ ಮಿಸ್ ಮಾಡ್ಕೋಬೇಡಿ ಗುರು. ಇದು ನಮ್ಮ ದೇಶದಲ್ಲಿಯೇ ಫೇಮಸ್ ಆಗಿರ್ತಕ್ಕಂಥ ರಥೋತ್ಸವ. ಈಗಾಗಲೇ ಬೇರೆ ರಾಜ್ಯಗಳಿಂದ ಪಾದಯಾತ್ರೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಇವತ್ತು ಭಾನುವಾರ ಆದ್ರಿಂದ ಭಕ್ತಾದಿಗಳು ಕಡಿಮೆ ಪ್ರಮಾಣದಲ್ಲಿದ್ದಾರೆ. ಇಲ್ಲಿ ಶುಕ್ರವಾರ, ಸೋಮವಾರ, ಮಂಗಳವಾರ ತುಂಬಾನೇ ರಶ್ ಇರುತ್ತೆ. ಭಾನುವಾರ ಆದ್ರಿಂದ ಕಡಿಮೆ ಇದ್ದಾರೆ. ಇನ್ನು ವಿಜಯನಗರ ಜಿಲ್ಲೆಗೆ ಸಂಬಂಧಪಟ್ಟಂತಹ ತಾಲೂಕುಗಳಾದ ಹರಪನಹಳ್ಳಿ ಆಗಿರ್ಬೋದು, ಕೂಡ್ಲಿಗಿ ಆಗಿರ್ಬೋದು, ಹಡಗಲಿ ಆಗಿರ್ಬೋದು, ಹಗರಿಬೊಮ್ಮನಹಳ್ಳಿ ಆಗಿರ್ಬೋದು, ಹಾಗೆ ಕೊಟ್ಟೂರು, ಇದು ಲೋಕಲ್ ಕೊಟ್ಟೂರವರು ಇಲ್ಲೇ ಇರ್ತಾರೆ. ಈ ತಾಲೂಕಿನ ಎಲ್ಲ ಜನ ರಥೋತ್ಸವಕ್ಕೆ ಇನ್ನು ಕೆಲವೇ ದಿನಗಳು ಬಾಕಿ ಇರುವಂತೆ ಪಾದಯಾತ್ರೆ ಮಾಡ್ಕೊಂಡ್ಬಿಟ್ಟು ಬರ್ತಾರೆ. ಇಲ್ಲಂತೂ ಲಕ್ಷಾಂತರ ಜನ ಬಂದು ಸೇರಿರ್ತಾರೆ.
ಈ ಒಂದು ರಥೋತ್ಸವ ತುಂಬಾನೇ ಫೇಮಸ್ ಭಾರತ ದೇಶದಲ್ಲಿ. ಮತ್ತೊಮ್ಮೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಕೊಟ್ಟೂರು ಪಾದಯಾತ್ರೆ, ಕೊಟ್ಟೂರು ಜಾತ್ರೆ, ಕೊಟ್ಟೂರು ರಥೋತ್ಸವ ಅಂದ್ರೆ ಎಲ್ರಿಗೂ ತುಂಬಾನೇ ಇಷ್ಟ. ಸಾವಿರಾರು ಕಿಲೋಮೀಟರ್ಗಳಿಂದ ಪಾದಯಾತ್ರೆ ಮಾಡ್ಕೊಂಡು ಶ್ರೀ ಕೊಟ್ಟೂರೇಶ್ವರ ದರ್ಶನ ಪಡ್ಕೊಳ್ಳೋಕೆ ಬರ್ತಾರೆ. ಅದು ಮಾರ್ಚ್ ನಾಲ್ಕನೇ ತಾರೀಕಿದೆ. ದಯವಿಟ್ಟು ಯಾರು ಮಿಸ್ ಮಾಡ್ಕೋಬೇಡಿ. ಇದೇ ತರ ವಿಡಿಯೋಸ್ ಬೇಕಾದ್ರೆ ಹೆಚ್ಚಿನ ವಿಡಿಯೋಗಾಗಿ ಮತ್ತೆ ನೋಡ್ತಾ ಇರಿ Mister Allrounder seventeen YouTube channel. ಹಾಗೆ ನಿಮ್ಮ ಸಪೋರ್ಟ್ ಕೊನೆವರೆಗೂ ಇರಬೇಕು, ಸಪೋರ್ಟ್ ಮಾಡ್ತಾ ಇರಿ. ನಿಮಗೆ ಉಪಯೋಗ ಆಗುವಂತಹ ವಿಡಿಯೋಗಳನ್ನು ಹಾಗೂ ದೇವಸ್ಥಾನಗಳನ್ನು ತೋರಿಸ್ತಾ ಹೋಗ್ತೇನೆ. ಮತ್ತೊಮ್ಮೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.